ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಮೇಲಂತಸ್ತಿನಲ್ಲಿ ಐದು ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರರವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಇದೊಂದು ಮಾದರಿ ಕಾಲೇಜಾಗಿದೆ. ಈ ಕಾಲೇಜಿಗೆ ಐವತ್ತು ವರ್ಷಗಳು ತುಂಬುತ್ತಿದ್ದು, ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಒಡಗೂಡಿಸಿ ಉತ್ತಮವಾದ ಕಾರ್ಯಕ್ರಮ ಮಾಡುವ ಚಿಂತನೆ ಇದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಡಿಸಿ ಉಪಾಧ್ಯಕ್ಷರಾದ ಇಂದೂಧರ ಗೌಡ, ಕೌನ್ಸಿಲರ್ಗಳಾದ ಮಂಡಗಳಲೆ ಗಣಪತಿ ಹಾಗೂ ಆಶ್ರಯ ಸಮಿತಿ ಸದಸ್ಯರು ಹಾಗೂ ಇನ್ನಿತರರು ಹಾಜರಿದ್ದರು. ಶಾಸಕರು ಈ ಸಂದರ್ಭದಲ್ಲಿ ಈ ಕಾಮಗಾರಿಯ ಬಗ್ಗೆ ಮಾಹಿತಿ ನೀಡಿದರು.
ಸಾವಿರ ಅಲ್ಲಿಗೆ ತೊಂಬತ್ತ ಐದು ಲಕ್ಷ ರೂಪಾಯಿ ಬಂದಿರುವಂಥದ್ದು. ಇದರಲ್ಲಿ ಐದು ಕೊಠಡಿಗಳನ್ನು ನಾವು ಮಾಡ್ತೀವಿ. ನೂತನವಾದಂಥ ಐದು ಕೊಠಡಿ ಬರುತ್ತೆ. ಅದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಉಳೀತದೆ. ಅದನ್ನು ಈ ಸರಿ ತುಂಬ ವರ್ಷದ ನಂತರ ಪೇಂಟ್ ಮಾಡಿದ್ದಿಲ್ಲ. ಅದರಿಂದ ಈ ಕಾಲೇಜಿಗೆ ಒಳ್ಳೆಯ ಒಂದು ಮರುಜೀವ, ಅಂದರೆ ಒಂದು ಉನ್ನತೀಕರಣ ಮಾಡಬೇಕನ್ನೋ ಉದ್ದೇಶದಿಂದ ಪೇಂಟ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಮೊನ್ನೆ ಶೌಚಾಲಯಕ್ಕೆ ನಲ್ವತ್ತು ಲಕ್ಷ ರೂಪಾಯಿ ಬಂದಿದೆ, ನಲವತ್ನಾಲ್ಕು ಲಕ್ಷ ಬಂದಿದೆ. ಪ್ಲಸ್ ಇದು ಸೇರಿದರೆ ಅಲ್ಲಿಗೆ ಒಂದೂವರೆ ಕೋಟಿ ಹತ್ತತ್ರ ಬಂದಿದೆ, ಈಗ ಟೋಟಲ್ ಬಂದಿದೆ. ಅದರಿಂದ ಫುಲ್ ಮಾದರಿಯಾಗಿ ಮಾಡಬೇಕು ಉದ್ದೇಶದಿಂದ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಈಗ ಈ ಶಂಕುಸ್ಥಾಪನೆ ಮಾಡಿರುವಂಥ ಕೆಲಸಕ್ಕೆ ಆದಷ್ಟು ಬೇಗ ಪಿಲ್ಲರ್ ರೆಡಿ ಆಗ್ತದೆ. ಬೇಗ ಆಗಿಬಿಟ್ಟು ಆ ಮಕ್ಕಳಿಗೆ ಆದಷ್ಟು ಬೇಗ ಬರುವ ಆಗಂಗೆ ಬಂದರೆ ಶಾಲೆಗಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ಗುತ್ತಿಗೆದಾರ ಕೇಳ್ಕೊಳ್ತಾ, ಈ ಸರಿ ನಮ್ಮ ಕಾಲೇಜುಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಸರ್ಕಾರದ ಯೋಜನೆಯಲ್ಲಿ ಈಗಾಗಲೇ ಬರ್ತಾ ಇದೆ. ಇಲ್ಲಿ ಬೇಕಾಗಿತ್ತು, ಭಾಳ ಸಮಸ್ಯೆ ಇತ್ತು, ಕಟ್ಟಡದ ಇಲ್ಲಿ ಕೊಠಡಿಗಳ ಸಮಸ್ಯೆ ಇತ್ತು. ಅದರಿಂದ ಐದು ಕೊಠಡಿ ಬಂದರೆ ನಿಜವಾಗ್ಲೂ ನಮ್ಗೆ ಸ್ವಲ್ಪ ಸಮಾಧಾನಕರ ಆಗುತ್ತೆ. ಸ್ಟ್ರೆಂತ್ ಇದೆ ಈಗ, ಸ್ಟ್ರೆಂತ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಆ ಡಿಗ್ರಿ ಕಾಲೇಜ್ ಇರ್ಬೋದು, ಮಹಿಳಾ ಕಾಲೇಜು ಎಲ್ಲವೂ ತುಂಬ ಚೆನ್ನಾಗಿ ನಡೀತದೆ. ನಾನಂತೂ ಬಂದ ಮೇಲೆ ಕಾಲೇಜುಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೀನಿ. ಯಾವುದೇ ಇಷ್ಟು ವರ್ಷ ನಾನು ಹಿಂದೆ ಬಂದ ಪೇಂಟ್ ಮಾಡಿದ್ದೆ, ಅದ್ರ ನಂತರ ಯಾರೂ ಪೇಂಟ್ ಮಾಡಿಲ್ಲ. ಈಗ ಹಳೆಯ ಕಾಲೇಜಿಗೆಲ್ಲ ಈಗ ಮೊನ್ನೆ ರಿಪ್ಪನ್ಪೇಟೆಗೆ ಶುರು ಮಾಡಿದ್ದೀನಿ, ಎಲ್ಲ ಕಾಲೇಜುಗಳಿಗೂ ಪೇಂಟ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಈಗ ವರ್ಷದ ಒಂದು ಸಂಭ್ರಮವನ್ನು, ಸುವರ್ಣ ಮಹೋತ್ಸವವನ್ನು ಭಾರಿ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದಿದೆ. ನಾನು ಓದಿದ ಇದೇ ಕಾಲೇಜು, ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದೀವಿ. ನಮ್ಮ ಉಪಾಧ್ಯಕ್ಷರಾದಂಥ ಇಂದುಧರ್ ಗೌಡರ ನೇತೃತ್ವದಲ್ಲಿ ಅವ್ರ ತಂಡ ಇದನ್ನು ಪ್ರಿಪೇರ್ ಮಾಡ್ತಾರೆ, ಯಾವ ಥರ ಮಾಡಬೇಕಾದಂತ. ಖಂಡಿತ ಎಲ್ಲರನ್ನ ಸೇರಿಸಿ, ಹಳೆ ವಿದ್ಯಾರ್ಥಿಗಳಿಗೆ ಎಲ್ಲರನ್ನೂ ಕರೆಸಿ ಒಂದು ಸಭೆ ಮಾಡಿ ಆ ನಂತರ ಏನು ಮಾಡಬೇಕು ಅನ್ನೋದು ಮಾಡಬೇಕು. ತುಂಬ ಗ್ರ್ಯಾಂಡ್ ಮಾಡಬೇಕು ಮುಂದ್ಗಡೆ ಅಂತ ಇದ್ದೀವಿ.